ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಸೋಯಾ ಚಂಕ್ಸ್ ಗ್ರೇವಿ ಮಾಡುವುದು ಹೇಗೆಂದು ತಿಳಿಯೋಣ. ಅನ್ನ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಕೂಡ ಇದನ್ನು ಇದರ ಜೊತೆಗೆ ತಿನ್ನಬಹುದು. ನಾನು ಮೊದಲಿಗೆ ಇಲ್ಲಿ ಒಂದು ಪಾತ್ರೆಯನ್ನು ಕಾಯಲು ಇಟ್ಟಿದ್ದೇನೆ. ನೀರು ಕುದಿಯಲು ಬಂದ ತಕ್ಷಣ ಸೋಯಾವನ್ನು ಹಾಕಿ ಒಂದು ಅಥವಾ ಎರಡೇ ಕುದಿಯಲ್ಲಿ ಇದನ್ನು ಕುದಿಸಿ ತೆಗೆದು ಬಸಿದುಕೊಳ್ಳೋಣ. ಅಥವಾ ಕೈಯಲ್ಲೂ ಕೂಡ ಅದನ್ನು ಅದು ಸ್ವಲ್ಪ ಆರಿದ ಮೇಲೆ ಹಿಂಡ್ಕೋಬೋದು. ಅಷ್ಟರಲ್ಲಿ ನಾನೀಗ ಒಂದು ಮಿಕ್ಸಿ ಜಾರಲ್ಲಿ ನಾಲ್ಕು ಟೊಮೆಟೊ, ಎರಡು ಗೋಡಂಬಿ, ಎರಡು ಬಾದಾಮಿ, ಒಂದು ಅರ್ಧ ಸ್ಪೂನ್ ಪುಟಾಣಿಯನ್ನು ಹಾಕಿ ಗ್ರೈಂಡ್ ಮಾಡಿಕೊಳ್ಳುತ್ತಿದ್ದೇನೆ. ಪೂರ್ತಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ಈಗ ಮ್ಯಾರಿನೇಟ್ ಮಾಡಿಕೊಳ್ಳೋಣ ಸೋಯಾವನ್ನು. ಮೊದಲಿಗೆ ಇಲ್ಲಿ ನಾನು jeera powder, garam masala, black pepper powder, ಕರಿಮೆಣಸಿನ ಪೌಡರ್, ಧನಿಯಾ ಪೌಡರ್, ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದಕ್ಕೆ ಮೊಸರನ್ನು ಸೇರಿಸಿಕೊಂಡು ನೀಟಾಗಿ ಕಲಸಿಕೊಳ್ಳೋಣ. ಸ್ಪೂನಲ್ಲಿ ಸರಿಯಾಗಿ ಬರದಿದ್ದರೆ ಕೈಯಲ್ಲಿಯೇ ಕಲಸಿ ಅದನ್ನು ಮ್ಯಾರಿನೇಟ್ ಮಾಡಲು ಹತ್ತರಿಂದ ಹದಿನೈದು ನಿಮಿಷವನ್ನು ಇಟ್ಟುಕೊಳ್ಳೋಣ. ನಂತರ ಒಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಎರಡು ಈರುಳ್ಳಿಯನ್ನು ಹಾಕಿ ಮತ್ತು ಒಂದೆರಡು ಹಸಿಮೆಣಸಿನ ಕೂಡ ಮೆಣಸಿನಕಾಯಿಯನ್ನು ಕೂಡ ಹಾಕಿ ಫ್ರೈ ಮಾಡಿಕೊಳ್ಳೋಣ. ಇದು ಖಾರದ ಮೆಣಸಿನಕಾಯಿ ಅಲ್ಲ, ಹಾಗೆ ಹಾಕಿದ್ದೀನಿ ಒಂದೆರಡು ಮೆಣಸಿನಕಾಯಿ ಇರಲಿ ಅಂತ ಹೇಳಿ. ಯಾಕಂದರೆ ಖಾರದ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಕೂಡ ನಾನು ಮ್ಯಾರಿನೇಟ್ ಮಾಡಲು ಹಾಕಿದ್ದೇನೆ. ಈಗಲೂ ಕೂಡ ಸ್ವಲ್ಪ ಖಾರದ ಪುಡಿಯನ್ನು ಕೂಡ ಹಾಕುತ್ತೀನಿ. ಎಣ್ಣೆಯಲ್ಲಿ ಖಾರದ ಪುಡಿ ಮತ್ತು ಅರಿಶಿಣ ಪುಡಿ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನು ಏನು ಮಾಡಿದ್ದೀನಿ ಇಲ್ಲಿ ಹಾಕಿದ್ದೀನಿ. ಒಂದು ಸ್ಪೂನ್ ಅಥವಾ ಮುಕ್ಕಾಲು ಸ್ಪೂನ್ ಆದರೂ ಹಾಕ್ಕೊಳ್ಳಿ. ಅರಿಶಿಣ ಪುಡಿ ಮತ್ತು ಖಾರದ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಅಲ್ಲಿ ಕೂಡ ಹಾಕಿದ್ದೀವಿ. ಗ್ರೇವಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೋಡಿ ಇಲ್ಲಿ ಖಾರ ಉಪ್ಪು ಹಾಕ್ಕೋಬೇಕು. ನಂತರ ರುಬ್ಬಿಕೊಂಡಂತಹ ಗ್ರೇವಿಯನ್ನು ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಇದು ಫ್ರೈ ಆಗಬೇಕು. ಯಾಕಂದರೆ ಟೊಮೆಟೊ ಅದೆಲ್ಲ ಹಸಿದಾಗಿಯೇ ನಾವೇನು ಮಾಡ್ಕೊಂಡಿದ್ದೀವಿ, ರುಬ್ಕೊಂಡಿದ್ದೀವಲ್ಲ, ಆ ಹಸಿ ವಾಸನೆ ಹೋಗೋ ತನಕನೂ ಈ ಎಣ್ಣೆಯಲ್ಲಿ ಏನಾಗಬೇಕಿದು ಫ್ರೈ ಆಗಬೇಕು. ನೋಡಿ, ಈಗ ಎಣ್ಣೆ ಬಿಟ್ಕೊಳ್ತಾ ಇದೆ. ಗ್ರೇವಿ ನೋಡಿದರೆ ಗೊತ್ತಾಗುತ್ತೆ ನಿಮಗೀಗ ಸೈಡೆಲ್ಲ ಎಣ್ಣೆಯನ್ನು ಬಿಟ್ಕೊಂಡಿದೆ, ಅಂದರೆ ಹಸಿ ವಾಸನೆ ಹೋಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾವು ತಯಾರು ಮಾಡಿಟ್ಟುಕೊಂಡಂತಹ ಸೋಯಾ ಚಂಕ್ಸನ್ನು ಹಾಕಿಕೊಳ್ಳೋಣ.
ನೀಟಾಗಿ ಅದನ್ನು ಫ್ರೈ ಮಾಡಿಕೊಳ್ಳೋಣ. ನಂತರ ಆ ಗ್ರೈಂಡರ್ನ ಸ್ವಲ್ಪ ತೊಳೆದಂತಹ ನೀರನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳೋಣ. ಬಹಳ ನೀರು ಹಾಕಿದರೆ ಅದು ಸಾರುಗತ್ಲೆ ಆಗಿಬಿಡುತ್ತೆ, ಅದರ ಟೇಸ್ಟು ಹೋಗಿಬಿಡುತ್ತೆ. ಸ್ವಲ್ಪ ಗ್ರೇವಿ ಹಿಂಗೆ ತಿಕ್ಕಾಗಿದ್ರೇ ತಿನ್ನಲು ತುಂಬ ರುಚಿಯಾಗಿರುತ್ತೆ. ಬಹಳ ನೀರನ್ನು ಆ್ಯಡ್ ಮಾಡಬೇಡ್ರಿ. ನೋಡಿ, ಈಗ ಎಣ್ಣೆ ಬಿಟ್ಕೊಳ್ತಾ ಇದೆ. ನೋಡಲು ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಅದು ಗ್ರೇವಿ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ. ಆ ಗ್ರೇವಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ, ಅಷ್ಟೇ ರುಚಿಯಾಗಿದೆ ಗ್ರೇವಿ. ಅನ್ನ, ಚಪಾತಿ, ದೋಸೆ, ರೊಟ್ಟಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿದು. ನೀವು ಒಂದು ಸರ್ತಿ ಇದನ್ನು ಮಾಡಿ ರುಚಿ ಹೇಗಿದೆ ಎಂದು ತಿಳಿಸಿ. ನಾನಿಲ್ಲಿ ಚಪಾತಿ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆ ಕೂಡ ತುಂಬ ಟೇಸ್ಟಿಯಾಗಿರುತ್ತದೆ. ಸೋಯಾನಲ್ಲಿ ಸಾಕಷ್ಟು ಪ್ರೋಟೀನ್ ಅಂಶ ಇದೆ. ಜಿಮ್ಮಿಗೆ ಹೋಗುವಂಥವರಿಗೆ ಇದು ಒಳ್ಳೆ ವೆಜ್ ಆಪ್ಷನ್ ಅಂತ ಕೂಡ ಅಂತಲೇ ಹೇಳ್ಬೋದು. ಸೋಯಾನಲ್ಲಿ ಸಾಕಷ್ಟು ವೆರೈಟಿಯನ್ನು ಮಾಡ್ಬೋದು. ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸೋಯಾ ಮಂಚೂರಿಯನ್ ಕೂಡ ಹಾಕಿದ್ದೇನೆ. ಅದನ್ನು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಒಂದು ಸರ್ತಿ ಟೈಮ್ ಇದ್ದರೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.